ಶೃಂಗೇರಿ ಮಠದಲ್ಲಿ ಪೂಜೆ ಮಾಡ್ತಿದ್ದ ಬ್ರಾಹ್ಮಣರ ಮನೆ ಇದು. ಮತ್ತೆ ಅವರ ತಮ್ಮ ಒಬ್ಬರು ಗೋಲಿ ಸೋಡಾ ಶಾಪ್ ಹಾಕೊಂಡು ಗೋಲಿ ಸೋಡಾ ಸೇಲ್ ಮಾಡ್ತಿದ್ರು ಒರಿಜಿನಲ್ ಪ್ಲೇಸಲ್ಲಿ, ಅದೇ ಅಂಗಡಿ.
ಎಷ್ಟು ವರ್ಷದ ಕಾನ್ಸೆಪ್ಟ್ ಇದೆ ಹಿಂದಿಂದು?
ಇದು ಸಹ ನೂರ ಅರವತ್ತು.
ಅವಾಗಲೇ ಸೋಡಾ ಎಲ್ಲ ಮಾರಾಟ ಮಾಡ್ತಾ ಇದ್ರ?
ನಮಗೆ ಗೋಲಿ ಸೋಡಾ ಪರಿಚಯ ಆದದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ಅಂದರೆ ಮುಂಚಿನ ಕಾಲದಲ್ಲಿ ಮಕ್ಕಳು ಹೊರಗೆ ಹೋಗಬಾರ್ದು ಅಂತೇಳಿ ಇದರಲ್ಲಿ ದೀಪ ಇಟ್ಟು ಮೇಲೆ ಬೇಕಾದರೆ ಮೇಲೆ ಮಾಡ್ಬೋದು, ಕೆಳಗೆ ಬೇಕಾದರೆ ಕೆಳಗೆ ಮಾಡ್ಬೋದು. ಅಡ್ಜಸ್ಟೇಬಲ್ ದೀಪದ ಸ್ಟ್ಯಾಂಡ್ಗಳು.
ಅವಾಗಿನ ಮಹಡಿ ಮೇಲಿನ ಮನೆ ಹೇಗಿರ್ತಾ ಇತ್ತು ಅಂತ ನಾವಿಲ್ಲಿ ನೋಡ್ಬೋದು. ಗಾಳಿ ಬೆಳಕಾಗಿರ್ಬೋದು ಇಲ್ಲಿ ಒಂದು ರೀತಿಯಾಗಿ.
ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಕೆಳಗೆ ಟಾರ್ಚ್ ಲೈಟ್ ಇಡುವಂಥದ್ದು. ಅದು ರಾತ್ರಿ ಹೊತ್ತುಗಳಲ್ಲಿ ಸ್ಪ್ರೆಡ್ ಆಗಿ ಕಾಣ್ತದೆ. ಇದು ತಾಳೆಗರಿ ಪೆಟ್ಟಿಗೆ, ಅಂದರೆ ಜಾತಕ ಎಲ್ಲ ನೋಡುವಂಥದ್ದು ಅದರ ಪೆಟ್ಟಿಗೆ. ಇದು ಟ್ರಂಕ್, ಬಟ್ಟೆ ಇಡುವಂಥದ್ದು.
ಅವಾಗಿನ ಕಾಲದ್ದು
ಮುಂಚಿನ ಕಾಲದಲ್ಲಿ ಬಟ್ಟೆಗಳನ್ನು ಟ್ರಂಕಲ್ಲಿ ಇಡ್ತಿದ್ರು.
ನಾ ಸೂಟ್ ಕೇಸ್ ಇವಾಗ ಕ್ಯಾರಿ ಮಾಡ್ತಿ ಇವಾಗಿಲ್ಲ.
ಹಾಂ, ಮತ್ತು ಇದು ಅವಲಕ್ಕಿ ಮರಿಗೆಗಳು. ಅಂದರೆ ಕೆಲವು ಪೂಜೆಗಳನ್ನು ಮನೆಯಲ್ಲೇ ಮಾಡ್ತಿದ್ರು.
ಯಜ್ಞಕುಂಡದ ವಿಶೇಷತೆ ಏನು ಸರ್?
ಅಂದರೆ ಒಂದು ಮನೆಯಲ್ಲಿ ಕಮ್ಮಿ ಅಂದರೂ ಒಂದು ಆರೇಳು ಜನ ಗರ್ಭಿಣಿಯರಿರ್ತಾರೆ. ಅದು ಶಿಫ್ಟಿಂಗ್, ಒಂದು ಸ್ವಲ್ಪ ಜನ ಇಲ್ಲಿರ್ತಾರೆ, ಒಂದು ಸ್ವಲ್ಪ ಜನ ಹಾಗೆ ಇರ್ತಾರೆ. ಮತ್ತು ಇಲ್ಲಿ ನೋಡಿ, ಇದು ಒತ್ತು ಶಾವಿಗೆ. ನಮಗೆ ಸುರಿಗೆ ಬಂದದ್ದು ಒತ್ತು ಶಾವಿಗೆ, ನಂತರ ತಿರುಗಿಸುವಂಥದ್ದು ಇದು.
ಮುಂಚೆ ಈ ರೀತಿಯಾಗಿ ಶಾವಿಗೆ ಕಾನ್ಸೆಪ್ಟ್.
ಹಾಂ, ಇದು ಅನ್ನ ಬಸಿಯುವಂಥದ್ದು. ಇದಕ್ಕೆ ಬಾಗುಮರಿಗೆ ಅಂತ ಹೇಳ್ತೇವೆ. ಸುರಿಗೆ ಮರದ್ದು ಬಾಗುಮರಿಗೆ, ನಂತರ ಬಂದದ್ದು ಚೆರಿಗೆ. ಅದರಲ್ಲಿ ಯಾವುದೇ ಈ ಕಂಬಗಳ ಮೇಲೆ ಬಲವನ್ನು ನಿಲ್ಲಿಸಬೇಕಾಗ್ತದೆ. ಆಗಿನ ಕಾಲದಲ್ಲಿ ಯಾವುದು ಪಿಲ್ಲರ್ ಹಾಕಿ ಮಾಡುವಂಥದ್ದಲ್ಲ, ಕಂಬದಲ್ಲೇ ನಿಲ್ಲಿಸುವಂಥದ್ದು, ಇದಕ್ಕೆ ಭಾರ ತಡಲಿಕ್ಕೋಸ್ಕರ ಆ ಸಿಸ್ಟಮ್ಗಳಿದೆಲ್ಲ.
ಬನ್ನಿ ಎಲ್ರಿಗೂ ಕೂಡ ಉಡುಪಿಯಲ್ಲಿರುವಂತಹ ಹೆರಿಟೇಜ್ ವಿಲೇಜ್ಗೆ ಸ್ವಾಗತ ಸುಸ್ವಾಗತ.
ಶೃಂಗೇರಿ ಮಠದಲ್ಲಿ ಪೂಜೆ ಮಾಡ್ತಿದ್ದ ಬ್ರಾಹ್ಮಣರ ಮನೆ ಇದು.
ಹೂ ಮಠದಲ್ಲಿ ಪೂಜೆ ಮಾಡ್ತಿದ್ದ ಅಂದ್ರೆ ಅರ್ಚಕರ ಮನೆ.
ಹಾಂ, ಮಾಡ್ತಿದ್ದ ಬ್ರಾಹ್ಮಣರ ಮನೆ, ಅರ್ಚಕರ ಮನೆ. ಇದೆಲ್ಲ ಒರಿಜಿನಲ್ ಪ್ಲೇಸಿಗೆ ಹೋಗಿ ಇದು ಸಹ ಹಾಗೆ ರಿಸ್ಟೋರೆ. ಮೇಲಿನ ಬಾಲ್ಕನಿ ಉಂಟಲ್ಲ, ಅದು ಒರಿಜಿನಲ್ ಪ್ಲೇಸಲ್ಲಿ ಇಲ್ಲಿ ರಥೋತ್ಸವ ಆಗ್ತಿತ್ತು. ಆವಾಗ ಮನೆಯವರಿಗೆ ನೋಡಲಿಕ್ಕೆ ಬಾಲ್ಕನಿ, ಮತ್ತು ನೋಡಲಿಕ್ಕೆ.
ಹಾ ಹಾ ಮನೆಯವ್ರಿಗೆ ಹೊರಗಡೆ ಬಂದು ನೋಡ್ತಾ ಇರ್ಲಿಲ್ಲ.
ಮತ್ತು ಅವರ ತಮ್ಮ ಒಬ್ಬರು ಗೋಲಿ ಸೋಡಾ ಶಾಪ್ ಹಾಕೊಂಡು ಗೋಲಿ ಸೋಡಾ ಸೇಲ್ ಮಾಡ್ತಿದ್ರು ಒರಿಜಿನಲ್ ಪ್ಲೇಸಲ್ಲಿ, ಅದೇ ಅಂಗಡಿ.
ಎಷ್ಟು ವರ್ಷದ ಕಾನ್ಸೆಪ್ಟ್ ಇದೆ ಹಿಂದಿಂದು?
ಇದು ಸಹ ನೂರ ಅರವತ್ತು.
ಅವಾಗಲೇ ಸೋಡಾ ಎಲ್ಲ ಮಾರಾಟ ಮಾಡ್ತಾ ಇದ್ರ?
ನಮಗೆ ಗೋಲಿ ಸೋಡಾ ಪರಿಚಯ ಆದದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ.
ಓ, ಬಿಫೋರ್ ಇಂಡಿಪೆಂಡೆನ್ಸ್.
ಹಾಂ, ನಮಗೆ ಬಾಟ್ಲುಗಳು ಬಂದದ್ದು ಯು ಕೆಯಿಂದ, ನಂತರ ಜರ್ಮನಿ, ನಂತರ ನಾವು ಇಂಡಿಯಾದಲ್ಲಿ ರೆಡಿ ಮಾಡಿದ್ವಿ.
ಓಕೆ,
ಯಾಕಂತ ಹೇಳಿದರೆ ಆವಾಗ ನಮ್ಮ ಹತ್ರ ಯಾವುದೇ ಫ್ಯಾಕ್ಟ್ರಿಗಳೇ ಇರಲಿಲ್ಲ. ನಂತರ ನಾವು ಇಂಡಿಯಾದಲ್ಲಿ ರೆಡಿ ಮಾಡಿದಂಥದ್ದು.
ಬನ್ನಿ ಸರ್, ಗೋಲಿ ಸೋಡಾ ಕುಡಿಯೋಣ ನಮ್ಮ ಅರ್ಚಕರ ಮನೆಯಲ್ಲಿ.
ಇಲ್ಲಿ ಯಾವುದೇ ಕಮರ್ಷಿಯಲ್ ಆ್ಯಕ್ಟಿವಿಟಿ ಇಲ್ಲ. ಅಂದರೆ ಆಗಿನ ಕಾಲದಲ್ಲಿ ಅದು ಹೇಗೆ, ಇದೆಲ್ಲ ಜರ್ಮನಿ ಬಾಟ್ಲುಗಳು ಅಲ್ಲ, ಜರ್ಮನಿ
ಇಂಡಿಯಾದಲ್ಲ, ನೀವು ಸ್ಟೋರೇಜ್ ಮಾಡ್ಬೇಕಾದ್ರೆ ಜರ್ಮನಿಯಿಂದಲೇ ಸಿಕ್ಕಿದ್ದ ಇದೆಲ್ಲ?
ಅಲ್ಲಿ ಅಂಗಡಿಯಲ್ಲಿ ಇದ್ದದ್ದೇ.
ಓ, ಅವ್ರ ಅಂಗಡಿಲೇ ಇದ್ದಿದ್ದು.
ಹಾಂ,
ಸರ್, ಇಲ್ಲಿ ಬೇರೆ ಬೇರೆ ತಕ್ಕಡಿನ ಏನದು, ಏನು ಕಾನ್ಸೆಪ್ಟ್?
ಇದು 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 ಗೋಳಿ ಸೋಡ ಮಾಡುವಂಥ ಮೆಷಿನ್ ಇದು. ಇದಂತ ಹೇಳಿದರೆ ನಿಮಗೆ ಅಲ್ಲಿ ಗ್ಯಾಸ್ ಬರ್ತದೆ, ಅದು ಇಲ್ಲಿ ಅಲ್ಲಿಂದ ಒಂದು ಪೈಪ್ ಲೈನ್ ಇಲ್ಲಿಗೆ ಬರ್ತದೆ.
ಎಲ್ಲಿ ಎಲ್ಲಿ ಇಲ್ಲಿ?
ಇದಕ್ಕೆ ಮೂರು ಬಾಟ್ಲಿ ಇಡ್ಬೋದು ಇಂಥದ್ದು.
ಓಕೆ.
ಮೂರು ಬಾಟ್ಲಿ ಇಟ್ಟು ಆ ಗ್ಯಾಸ್ ಆನ್ ಮಾಡಿ ಇದನ್ನು ಐದು ಸುತ್ತು ಆರು ಸುತ್ತು ಏನೋ ತಿರುಗಿಸಿಕೊಂಡು ಆ ಸುತ್ತು ಆದಮೇಲೆ ಗ್ಯಾಸ್ ಆ ಇದು ಉಂಟಲ್ಲ, ಅದರ ಗೋಳಿ ಅದು ಬಂದು ಅದರ ಬಾಯಲ್ಲಿ ನಿಲ್ತದೆ.
ಹ್ಮ್ ಓ, ಈ ರೀತಿ ಮಷಿನ್ ಯೂಸ್ ಮಾಡ್ತಾ ಇದ್ದಿದ್ದು.
ಮೆಷಿನ್ ಇದೆಲ್ಲ ಹ್ಯಾಂಡ್ ವಾಶ್ ಕೈಯಲ್ಲಿ ಮಾಡುವಂಥದ್ದು.
ಇದು ಸರ್?
ಅದು ಸಹ ಗೋಳಿ ಸೋಡ ಮೆಷಿನೇ.
ಓಕೆ, ಅಲ್ಲಿ ಮೇಲೆ ನೋಡ್ತೀವಲ್ಲ ಅದೆಂತ ಬಾಟಲ್ ಹೊರಗಡೆ ಎಲ್ಲ ತಗೊಂಡು ಹೋಗ್ಬೇಕು.
ಅದು ಗೋಳಿ ಸೋಡ ತಗೊಂಡು ಹೋಗ್ಲಿಕ್ಕೆ ಅದರಲ್ಲಿ ಆರು ಆರು ಬಾಟ್ಲು ತಗೊಂಡು ಹೋಗ್ಲಿಕ್ಕೆ ಆಗ್ತದೆ ಅದರಲ್ಲಿ.
ಹೋಗಿ ಇವಾಗೆಲ್ಲ ಟೀ ಎಲ್ಲ ಹಿಡ್ಕೊಂಡು ಹೋಗ್ತಾ ಇರ್ತಾರಲ್ಲ ಆ ರೀತಿ ಕ್ಯಾರಿ ಬ್ಯಾಗ್ ತರ ಗೋಲಿ ಸೋಡಾದ ಬ್ಯಾಗ್ ಅದು.
ಹಾಂ ಹಾಗೆ. ಹಾಂ ಹಾಂ ಆಗಿನ ಕಾಲದಲ್ಲಿ ಹಾಂ ಸೇಮ್ ಅಟ್ಯಾ ಆಗಿನ ಕಾಲದಲ್ಲಿ ಹಾಗೆ ಇತ್ತು.
ಸೇಮ್ ಸ್ಟ್ರಕ್ಚರು ಮನೆಗೇನೆ ಅಟ್ಯಾಚ್ ಆಗಿದೆ.
ಆ ಮನೆಗೆ ಅಟ್ಯಾಚ್ ಆಗೇ ಇತ್ತು. ಮತ್ತು ಬಾಗಿಲು ಸಹ ನೋಡಿ ಮುಂಚಿನ ಕಾಲದ್ದೇ ಹಾಕುವಂಥದ್ದು.
ಹ್ಮ್ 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 ಈ ರೀತಿಯಾಗಿ ಅಂತದ್ದು ಇದೇ ಕಾನ್ಸೆಪ್ಟ್ ಅಲ್ಲಿ ನಾವು ಇವಾಗೆಲ್ಲ ಮಾಡ್ಕೊಂಡಿರೋದು. ಅಡ್ವರ್ಟೈಸ್ಮೆಂಟ್ ಅವ್ರದ್ದು ಗೋಲಿ ಸೋಡದ್ದು ಅವಾಗಿನ ಕಾಲದ್ದು ಇಲ್ಲೆಲ್ಲ ಇಟ್ಕೊಂಡು ಇದ್ ಮಾಡ್ತಾ ಇದ್ದಿದ್ದು.
ಇದವರು ಜಾತಕ ಎಲ್ಲ ನೋಡ್ತಿದ್ದ ಟೇಬಲ್.
ಹಾ, ಅರ್ಚಕರು.
ಮತ್ತು ಇದು ರಿಫ್ಲೆಕ್ಟರ್ಗಳು. ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಕೆಳಗೆ ಟಾರ್ಚ್ ಲೈಟ್ ಇಡುವಂಥದ್ದು.
ಓಕೆ.
ಅದು ರಾತ್ರಿ ಹೊತ್ತುಗಳಲ್ಲಿ ಸ್ಪ್ರೆಡ್ ಆಗಿ ಕಾಣ್ತದೆ.
ಓ, ಒಂದ್ ರೀತಿಯಾಗಿ ಮನೆಗೂ ಡೆಕೋರೇಟಿವ್ ಆಗಿ ಕಾಣಿಸ್ತಾ ಇತ್ತು.
ಹಾಂ ಡೆಕೋರೇಟಿಗೆ. ಆ ಮೇಲೆ ಕಾಣುವಂಥದ್ದು ಅದಕ್ಕೆ ಯಾಲಿ ಅಂತ ಹೇಳ್ತೇವೆ. ಅದರಲ್ಲಿ ಎರಡು ಟೈಪಿನ ಯಾಲಿ ಬರ್ತದೆ, ಗಜ ಯಾಲಿ ಮತ್ತು ಸಿಂಹ ಯಾಲಿ.
ಓಕೆ.
ಇದು ಸಿಂಹ ಯಾಲಿ, ಗಜ ಹಾಂ ಇದು ಇದು ಸಿಂಹಯಾಲಿ, ಮತ್ತೊಂದು ಗಜಯಾಲಿ ಬರುವಂಥದ್ದು, ಅದರಲ್ಲಿ ಆನೆ ಬರ್ತದೆ.
ಓ, ಇದನ್ನ ದೇವಸ್ಥಾನಗಳಲ್ಲಿ ನೋಡ್ತೀವಿ ಅಷ್ಟೇ.
ಇದು ನಿಜವಾಗಿ ಇರುವಂಥದ್ದು ದೇವಸ್ಥಾನಗಳಲ್ಲಿ, ಅಂದರೆ ನೆಗೆಟಿವ್ ಎನರ್ಜಿಗಳನ್ನು ಸೆಳ್ಕೊಳ್ಳಿಕ್ಕೋಸ್ಕರ ಆ ಸಿಸ್ಟಮ್ಗಳು.
ಓಕೆ ಸರ್, ಇದು ಇದು ಬೇರೆ ರೀತಿಯಾಗಿ ಡೋರ್ ವ್ಯವಸ್ಥೆ ಇದೆಯಲ್ಲ, ಹೇಗೆ ಏನಿದ್ರು ಲಾಕ್ ಸಿಸ್ಟಮ್ ಇದೆಯಾ?
ಇದಕ್ಕೆ ಏನು ಲಾಕ್ ಸಿಸ್ಟಮ್ ಇಲ್ಲ. ಅಂದರೆ ಮುಂಚಿನ ಕಾಲದಲ್ಲಿ ಮಕ್ಕಳು ಹೊರಗೆ ಹೋಗಬಾರ್ದು ಅಂತೇಳಿ.
ತಡೆ ತರ.
ಹಾಂ
ಓಕೆ, ಇಲ್ಲೆಲ್ಲ ಹಜಾರದಲ್ಲಿ ಇದಕ್ಕೆ ಏನಂತ ಕಾನ್ಸೆಪ್ಟ್ ಇದೆ? ಹಜಾರ ಅಂತೀರಾ, ವರಾಂಡ ಅಂತೀರಾ?
ಇದಕ್ಕೆ ವೆರಂಡ, ಹಾಂ ಜಗಲಿ ಅಂತ ಹೇಳ್ತೇವೆ.
ವರಾಂಡ ಅಂತಾರೆ.
ನಮ್ಮ ಇಲ್ಲಿ ಲೋಕಲ್ ಭಾಷೆಯಲ್ಲಿ ಅದಕ್ಕೆ ಜಗಲಿ ಅಂತ ಹೇಳ್ತೇವೆ.
ಓ, ಮಕ್ಕಳೆಲ್ಲ ಹೊರಗಡೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು.
ಹೊರಗಡೆ ಹೋಗ್ಬಾರ್ದು ಅಂತೇಳಿ. ಅಂದರೆ ಆಗಿನ ಕಾಲದಲ್ಲಿ ಕೂಡು ಕುಟುಂಬ, ಒಂದು ಮನೆಯಲ್ಲಿ ಅರವತ್ತು ಎಪ್ಪತ್ತು ಜನ ಮಕ್ಕಳು ಸಹ ಅಷ್ಟೇ ಇದ್ದರು.
ಏನ್ ಸರ್, ಏನ್ ಶೈನಿಂಗ್ ಇದೆ. ಓಕೆ
ಅದಕ್ಕೋಸ್ಕರ ಆ ಸಿಸ್ಟಮ್ಗಳಿದೆಲ್ಲ.
ಓಕೆ, ಇಲ್ಲಿ ಇಲ್ಲಿ ಪಂಚಾಂಗ ನೋಡೋದು.
ಇದು ಅವರು ಜಾತಕ ಎಲ್ಲ ನೋಡುವಂಥ ಟೇಬಲ್.
ಓಕೆ, ಹಾ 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 ಹಾ, ಭವಿಷ್ಯ ಜಾತಕ ಎಲ್ಲ ನೋಡ್ತಿದ್ದ ಅವಾಗ ಅದನ್ನೇ ಎಲ್ಲ ಜನ ಜಾಸ್ತಿ ನಂಬ್ತಾ ಇದ್ದಿದ್ದು. ಹಾಗಾಗಿ ಸರ್, ಇಲ್ಲೊಂದು ಕಂಬ ಇದೆ, ಅದ್ರ ಪಕ್ಕನೇ ಒಂದು ಕಂಬ ಮಾಡಿದ್ದಾರೆ. ಇಲ್ಲಿ ಒಂದು ಚಿಕ್ಕ ಕಂಬ ನೋಡ್ತೀವಿ, ಪಿಲ್ಲರ್ ತರ.
ಅಂದರೆ ಇದು ಮೈನ್ ಮೈನ್ ಕಂಬಗಳು, ಅದಕ್ಕೆ ಸಪೋರ್ಟ್ ಆಗಿ ಆ ಕಂಬ ಕೊಟ್ಟಿದ್ದಾರೆ ಮೇಲಿನ ಸಪೋರ್ಟಿಗೋಸ್ಕರ.
ಓಕೆ, ಅಂದ್ರೆ ಕಂಬನು ಪಿಲ್ಲರ್ ಆಧಾರ ಸ್ತಂಭದ ತರ ಮನೆಗೆ ಒಂದು ಕಂಬ ಸಾಲಿನ ಮನೆಗಳೇ ಜಾಸ್ತಿ.
ಹಾಗೆ ಆ ಸಿಸ್ಟಮ್ಗಳು ಮನೆ ಮಾಡುವಂಥದ್ದು. ಅಂದರೆ ಮುಂಚಿನ ಕಾಲದಲ್ಲಿ ಯಾವುದೇ ಈ ಕಂಬಗಳ ಮೇಲೆ ಬಲವನ್ನು ನಿಲ್ಲಿಸಬೇಕಾಗ್ತದೆ. ಆಗಿನ ಕಾಲದಲ್ಲಿ ಯಾವುದು ಪಿಲ್ಲರ್ ಹಾಕಿ ಮಾಡುವಂಥದ್ದಲ್ಲ, ಕಂಬದಲ್ಲೇ ನಿಲ್ಲಿಸುವಂಥದ್ದು, ಇದಕ್ಕೆ ಭಾರ ತಡಲಿಕ್ಕೋಸ್ಕರ ಆ ಸಿಸ್ಟಮ್ಗಳಿದೆಲ್ಲ.
ಇಲ್ಲಿ ಬಂದ್ರೆ ಒಂದ್ ವಾವ್, ಏನು ಉಯ್ಯಾಲೆ ತರ ಇದೆಯಲ್ಲ ಚೇರು.
ಈ ಚೇರ್ ಅಂದರೆ ಸಂಜೆ ಹೊತ್ತುಗಳಲ್ಲಿ ಅದರಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಲಿಕ್ಕೋಸ್ಕರ.
ಓಕೆ, ಹಾ ಹಾ, ಸಂಜೆ ಟೈಮಿಗೆ ಹೇಳಿ ಮಾಡಿಸಿದಂತ ಸ್ಪೆಷಲ್ ಚೇರ್ ಇದು.
ಸೂರ್ಯ ಮುಳುಗುವ ಹೊತ್ತಿಗೆ ಅವನು ಇಲ್ಲಿ ಕುತ್ಕೊಂಡು,
ರಿಕ್ಲೈನರ್ ತರ. ಇವಾಗ ರಿಕ್ಲೈನರ್ ಕಾನ್ಸೆಪ್ಟ್ ಬಂದಿದೆಯಲ್ಲ ಇದೇ ರೀತಿಯಾಗಿ.
ಹಾಂ ಅದೇ ಸಿಸ್ಟಮ್ಗಳು. ಅದು ಜೋಕಾಲಿ
ಓ, ಜೋಕಾಲಿನೂ ಇರ್ತಾ ಇತ್ತಾ ಮನೆಯಲ್ಲಿ? ಓಕೆ, ಮಕ್ಕಳಾಗಿರ್ಬೋದು ದೊಡ್ಡವರು ಎಲ್ಲ ಕುತ್ಕೊಂಡು ಇದು ಮಾಡ್ತಾ ಇದ್ದು.
ಕುತ್ಕೊಳ್ಳುವಂಥದ್ದು.
ಈ ಟೇಬಲ್ಗಳೆಲ್ಲ ಮುಂಚೆನೆ ಇರ್ತಾ ಇತ್ತಾ ಈ ತರ?
ಇದೆಲ್ಲ ನಾವು ಇಟ್ಟದ್ದು ಈಗ ವಿಸಿಟರಿಗೋಸ್ಕರ.
ಅವಾಗ ಬಂದವರೆಲ್ಲ ನೆಲದ ಮೇಲೆ ಕೂರ್ಬೇಕಿತ್ತು. ಏನ್ ಸರ್ ಕಿಟಕಿಗಳು?
ಇಲ್ಲಿ ಒಳ ಮುಂಚಿನ ಕಿಟಕಿಗಳೆಲ್ಲ ಡೌನ್ ಆಗಿತ್ತು, ಅದಕ್ಕೆಲ್ಲ ಮತ್ತೆ ನಿಮಗೆ ಅದರ ಬಗ್ಗೆ ಹೇಳ್ತೇನೆ ನಾನು.
ಓಕೆ, ಒಳಗಡೆ ಹೋಗೋಣ.
ಮತ್ತು ಇಲ್ಲಿ ಒಳಗೆ ಬರ್ಬೋದು.
ಹ್ಮ್ ಇದು ಮನೆಯ ದ್ವಾರ.
ನಮ್ಮಲ್ಲಿದ್ದದ್ದು ಸುರಿಗೆ ನೆಲದಲ್ಲಿ ಕುತ್ಕೊಂಡು ಬರೆಯುವಂಥ ರೈಟಿಂಗ್ ಟೇಬಲ್ಗಳು ಮಾತ್ರ.
ಹಾಂ,
ನಮಗೆ ಚೇರ್ ಟೇಬಲಲ್ಲಿ ಬಂದದ್ದು ಪೋರ್ಚುಗೀಸ್ ಬಂದ ಮೇಲೆ.
ಓಕೆ.
ಇದು ಅಡ್ಜಸ್ಟೇಬಲ್ ದೀಪದ ಸ್ಟ್ಯಾಂಡ್. ಇದರಲ್ಲಿ ದೀಪ ಇಟ್ಟು ಮೇಲೆ ಬೇಕಾದರೆ ಮೇಲೆ ಮಾಡ್ಬೋದು, ಕೆಳಗೆ ಬೇಕಾದರೆ ಕೆಳಗೆ ಮಾಡ್ಬೋದು. ಅಡ್ಜಸ್ಟೇಬಲ್ ದೀಪದ ಸ್ಟ್ಯಾಂಡ್ಗಳು.
ಓಕೆ, ಇವಾಗೆಲ್ಲ ಸ್ವಿಚ್ ಬೋರ್ಡು ನಾವು ಅಡ್ಜಸ್ಟೇಬಲ್ ಅಂತೀಯಲ್ಲ, ನಾವೇನಿಲ್ಲ ಆವಾಗಿನ ಕಾಲದಲ್ಲಿ ಏನು ಕಂಡುಹಿಡಿದ್ರೆ ಅದನ್ನು ಅಪ್ಗ್ರೇಡ್ ಮಾಡಿದ್ದೀವಿ ಅಷ್ಟೇ.
ಹಾಂ,
ಓ, ಈ ರೀತಿಯಾಗಿ ಆಟೋಮೆಟಿಕ್ ಆಗಿ ಮೇಲೆ ಹೋಗ್ತಿದ್ದೆ, ಅಡ್ಜಸ್ಟ್ ಆಗಿ ಕಡ್ ಕೆಳಗೆ ಬರ್ತಿದ್ದೆ.
ಮೇಲೆ ಹೋಗಿ ಕೆಳಗೆ ಬರ್ತಿತ್ತು.
ಓ, ಕೂತ್ಕೊಂಡು ಬರೆಯೋ ಕಾನ್ಸೆಪ್ಟು.
ಹಾಂ, ಅಂದರೆ ನೆಲದಲ್ಲಿ ಕೂತ್ಕೊಂಡು ಬರೆಯುವಂಥ ರೈಟಿಂಗ್ ಟೇಬಲ್ ಇದ್ದದ್ದು ಮಾತ್ರ. ನಮಗೆ ಚೇರ್ ಟೇಬಲೆಲ್ಲ ಬಂದದ್ದು, ಈ ಕಾಟುಗಳೆಲ್ಲ ಬಂದದ್ದು ಪೋರ್ಚುಗೀಸ್ ಬಂದ ಮೇಲೆ.
ಓಕೆ.
ಅದೆಲ್ಲ ಪೋರ್ಚುಗೀಸ್ ಡಿಸೈನ್ಗಳು.
ಹಾಂ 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 ಹಾಗಾಗಿ ಅದು ಎಷ್ಟು ಕಿಟಕಿಗಳಿದೆ ಸರ್ ಮನೆಗೆ?
ಹಾಂ,
ತುಂಬ ಗಾಳಿ ಬೆಳಕಿನ ವ್ಯವಸ್ಥೆ ಇದೆ.
ಅಂದರೆ ಹಾಗೆ ಆಗಿನ ಕಾಲದಲ್ಲಿ ವೆಂಟಿಲೇಷನಿಗೋಸ್ಕರ ಎಲ್ಲ ಕಡೆ ಗಾಳಿ ಬರಬೇಕಂತೇಳಿ ಎಲ್ಲ ಕಡೆ ಕಿಟಕಿಗಳನ್ನು ಇರ್ತಿದ್ರು. ಮತ್ತು ಬಾಗಿಲುಗಳು ಐದು ಫೀಟ್ ಮತ್ತು ಐದೂವರೆ ಫೀಟ್.
ತುಂಬ
ಯಾಕಂತ ಯಾಕಂತ ಹೇಳಿದ್ರೆ ನಾವು ಯಜಮಾನನಿಗೆ ತಲೆಬಾಗಿ ಹೋಗ್ಬೇಕಂತೇಳಿ ಆ ಸಿಸ್ಟಮ್ಗಳು. ಮತ್ತು ಎಲ್ಲ ಬಾಗಿಲುಗಳಲ್ಲಿ ಇದೊಂದು ಕೆತ್ತನೆ ಬರ್ತದೆ.
ಏನಾದರೂ ವಿಶೇಷತೆ?
ಇದೇನಂತ ಹೇಳಿದ್ರೆ ಇದು ಬೀಜ, ಆ ಬೀಜ ಮೊಳಕೆಯಾಗಿ ಆ ಬಳ್ಳಿ ಹೇಗೆ ಹಬ್ತದೆ ಹಾಗೆ ನಮ್ಮ ಜೀವನ ವೃದ್ಧಿ ಆಗ್ಬೇಕಂತೇಳಿ, ಅಂದರೆ ಚಿಗುರು ಅಂತೇಳಿ ಅರ್ಥ ಅದಕ್ಕೆ. ಆ ಸಿಸ್ಟಮ್ಗಳಿದೆಲ್ಲ
ಓ, ಆ ರೀತಿಯಾಗಿ ನಮ್ಮ ಬಾಗ್ಲಲ್ಲೂ ಅಲ ಕಲಾಕೃತಿಗಳನ್ನ ಅಲಂಕಾರಿಕವಾಗಿ ಮಾಡಿದ್ರು ಕೂಡ ಜೀವನಕ್ಕೆ ರಿಲೇಟ್ ಸಂದೇಶ ಇರ್ತಾ ಇತ್ತು.
ಅದರಲ್ಲಿ ಒಂದು ಅರ್ಥಗಳಿತ್ತು, ಹಾಂ, ಸಂದೇಶಗಳಿತ್ತು ಹಾಂ ಆಗಿನ ಕಾಲದ್ದೇ.
ಮಿರರ್
ಇದು ಬಾಣಂತಿ ಕೋಣೆ,
ಸರ್, ಅಲ್ಲಿ ಏನು ಒಂದು ನೋಡ್ತೀವಲ್ಲ, ಚೈನಾ ಜಾರ್ ಕಾನ್ಸೆಪ್ಟ್.
ಅದು ಚೈನಾ ಜಾರ್. ಅದರ ಅದರ ಬಗ್ಗೆ ನಾನು ಹೇಳ್ತೇನೆ ನಿಮಗೆ. ಇದು ಬಾಣಂತಿ ಕೋಣೆ,
ಹಾಂ, ಬಾಣಂತಿಯರಿಗೆ ಪ್ರತ್ಯೇಕವಾದಂಥ ಕೋಣೆ.
ಪ್ರತಿಯೊಂದು ಕೋಣೆಗಳು. ಇದು ತಾಳೆಗರಿ ಪೆಟ್ಟಿಗೆ, ಅಂದರೆ ಜಾತಕ ಎಲ್ಲ ನೋಡುವಂಥದ್ದು ಅದರ ಪೆಟ್ಟಿಗೆ. ಇದು ಟ್ರಂಕ್, ಬಟ್ಟೆ ಇಡುವಂಥದ್ದು.
ಹಾಂ, ಅವಾಗಿನ ಕಾಲದ್ದು
ಮುಂಚಿನ ಕಾಲದಲ್ಲಿ ಬಟ್ಟೆಗಳನ್ನು ಟ್ರಂಕಲ್ಲಿ ಇಡ್ತಿದ್ರು.
ನಾ ಸೂಟ್ ಕೇಸ್ ಇವಾಗ ಕ್ಯಾರಿ ಮಾಡ್ತೀವಿ ಇವಾಗಿಲ್ಲ.
ಮತ್ತು ಇದು ಅವಲಕ್ಕಿ ಮರಿಗೆಗಳು.
ಹಾಂ, ಅವಲಕ್ಕಿ ಮಾಡೋದು.
ಹಾಂ, ಮುಂಚಿನ ಕಾಲದಲ್ಲಿ ಅವಲಕ್ಕಿ ಎಲ್ಲ ಮರದ ಮರಿಗೆಯಲ್ಲಿ ಕಲಿಸ್ತಿದ್ರು. ಇದು ಸಾರು ಸಾಂಬಾರು ಹುಡಿ ಮಾಡುವಂಥದ್ದು. ಇದು ಬೀಸುಕಲ್ಲುಗಳು. ಅಂದರೆ ಆಗಿನ ಕಾಲದ ಆ ನ್ಯಾಚುರಲ್ ವ್ಯಾಯಾಮಗಳಿದೆಲ್ಲ.
ಹಾಂ, ಮಹಿಳೆಯರಿಗೆ ಯಾವುದೇ ಜಿಮ್ ಬೇಡ, ಏರೋಬಿಕ್ಸ್ ಬೇಡ, ಡ್ಯಾನ್ಸ್ ಬೇಡ.
ಬೇ ಏನು ಬೇಡ, ಬಾವಿಯಲ್ಲಿ ನೀರು ತೆಗೆಯೋದು ಮತ್ತು ಇದನ್ನೆಲ್ಲ ಮಾಡಿದರೆ ಅವರಿಗೆ ಆಗಿನ ಕಾಲದ ಆ ನ್ಯಾಚುರಲ್ ವ್ಯಾಯಾಮಗಳು ಆ ಕೆಲಸದಲ್ಲಿ ಸಿಗ್ತಿತ್ತು, ಚೆನ್ನಾಗಿತ್ತು.
ಹಾಂ, ಆರೋಗ್ಯನೂ ಚೆನ್ನಾಗಿರ್ತಾ ಇತ್ತು. ಇವಾಗೆಲ್ಲ ನಾವು ಕೂತ್ಕೊಂಡು ವರ್ಕ್ ಮಾಡೋದು,
ಅಂದರೆ ಅದಕ್ಕೂ ಹೇಳೋದು, ಆಗಿನ ಕಾಲದ ಜನರು ಆರೋಗ್ಯದಲ್ಲಿ ಶ್ರೀಮಂತರು, ಹಣದಲ್ಲಿ ಬಡವರು. ಈಗ ಹಣದಲ್ಲಿ ಶ್ರೀಮಂತರಾಗಿದ್ದಾರೆ, ಆರೋಗ್ಯದಲ್ಲಿ ಬಡವರಾಗಿದ್ದಾರೆ.
ಎಷ್ಟು ಹಣ ಇದ್ರೇನು ಆರೋಗ್ಯ ಇಲ್ಲ ಅಂತ ಹೇಳಿದ್ರು. ಮತ್ತೆ ಇದು ಕುಟ್ಟಕಲ್ಲು ಇದೆಯಲ್ಲ, ನಾವು ಬೇರೆ ರೀತಿ ಇಲ್ಲಿ ಒಂದು ರೀತಿಯಾಗಿ ಅಲಂಕಾರಿಕವಾಗಿದೆಯಲ್ಲ,
ಇದು ಮರದ ಕುಟ್ಟುಕಲ್ಲುಗಳು
ಮರದಲ್ಲೂ ಕುಟ್ಟಕಲ್ಲುಗಳು ಮಾಡ್ತಾ ಇದ್ರ?
ಮಾಡ್ತಾಯಿದ್ರು.
ಇದು ಬೀಸೋ ಕಲ್ಲು.
ಇದು ಬೀಸುಕಲ್ಲುಗಳು.
ಓ, ಬೇರೆ ಬೇರೆ ರೀತಿಯಾದಂಥ ಹಳೆ ಕಾಲದ್ದು ವಸ್ತುಗಳು ಅಂದ್ರೆ ಪಾತ್ರೆಗಳನ್ನ ನಾವಿಲ್ಲಿ ನೋಡ್ತೀವಿ.
ಹಾಂ, ವಸ್ತುಗಳು ವಸ್ತುಗಳು ಎಲ್ಲ ಇಲ್ಲೇ ನೋಡ್ಬೋದು.
ಮಗುವಿಂದ ತೊಟ್ಟಿಲು. ಇಲ್ಲಿ ಬಾಣಂತಿ ಮನೆಗೆ ಯಾರಿಗೂ ಎಂಟ್ರಿ ಇರ್ಲಿಲ್ವಾ? ಎಲ್ಲರೂ ಬರ್ಬೋದಿತ್ತ?
ಎಲ್ಲರೂ ಬರ್ಬೋದಿತ್ತು, ಹಾಗೇನು ಇದಿಲ್ಲ. ಕೆಲವು ಮನೆಗಳಲ್ಲಿ ಸಪ್ರೇಟಾಗಿ ಬಾ ಬಾಣಂತಿ ಕೋಣೆ ಇರ್ತಿತ್ತು.
ಅವಾಗ ಆರೈಕೆ ಅನ್ನೋದೇ ಒಂದು ವರ್ಷಾನುಗಟ್ಲೆ ಮಾಡೋರು, ಕನಿಷ್ಠ ಅಂದ್ರೆ ಒಂದು ಮೂರು ತಿಂಗಳು, ಆರು ತಿಂಗಳು ಆ ರೀತಿಯಾಗಿ ಮಾಡೋರು.
ಆರು ತಿಂಗಳು
ಯಾಕೆಂದ್ರೆ ಹೆಣ್ಮಕ್ಳು ಚೆನ್ನಾಗಿರ್ಲಿ, ಮುಂದೆ ವರ್ಕ್ ಮಾಡಬೇಕು ಅಂತೆಲ್ಲ ಹೇಳಿ.
ಆಗಿನ ಆಯುರ್ವೇದಿಕ್ ಪದ್ಧತಿಗಳು, ನಮ್ಮದು ಯಾವುದೇ ಇಂಗ್ಲೀಷ್ ಮೆಡಿಸಿನ್ಗಳೇ ಇರಲಿಲ್ಲ.
ನಮ್ಮ ತೋಟದಲ್ಲಿ ಸಿಗುವ ವಸ್ತುಗಳನ್ನೇ ಅವರಿಗೆ ಗಿಡಮೂಲಿಕೆಯಾಗಿ ಕೊಡ್ತಿದ್ರು.
ಆವಾಗಿನ ಕಾಲದ ಮಕ್ಕಳು ಇವಾಗ ಅಜ್ಜ ಅಜ್ಜಿ ಇರ್ತಾರಲ್ಲ, ಎಷ್ಟು ಎಂಬತ್ತೊಂಬತ್ತು ವರ್ಷ ಇರ್ತಾರೆ, ಒಂದಲ್ಲಿ ಬಿದ್ದಿರಲ್ಲ, ಬಿ ಪಿ ಶುಗರ್ ಏನಿರಲ್ಲ. ಇವಾಗಿನ ಕಾಲದಲ್ಲಿ ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ಬಿ ಪಿ ಶುಗರ್ ಬರುತ್ತೆ.
ಇಪ್ಪತ್ತೇನು ಹದಿನೆಂಟು ವರ್ಷಕ್ಕೆ ಹದಿನೇಳು ವರ್ಷಕ್ಕೆ ಬಿ ಪಿ ಶುಗರ್ ಎಲ್ಲ ಬಂದಿರ್ತದೆ.
ಮತ್ತೆ ಇಲ್ಲಿ ಒಂದು ನೋಡ್ತೀವಲ್ಲ, ಈ ರೀತಿ ಸ್ಟೋರೇಜಾ?
ಇದು ಸ್ಟೋರೇಜ್, ಹಾಂ, ಧಾನ್ಯಗಳನ್ನೆಲ್ಲ ಇಡಲಿಕ್ಕೋಸ್ಕರ ಇದನ್ನು ಎತ್ತಿ ಇದರ ಸ್ಟೋರೇಜ್ ಮಾಡುವಂಥದ್ದು.
ಓಕೆ.
ಇಲ್ಲಿ ನಿಮಗೆ ದೇವರ ಕೋಣೆ ಮತ್ತು ಅಡಿಗೆ ಮನೆ ಇಲ್ಲಿ ಕಾಣ್ಬೋದು.
ಡೋರ್ ಸಿಸ್ಟಮ್ ಹೆಂಗಿದೆ ಸರ್ ಇದ್ರದ್ದು?
ಹಾಗೆ ಸೇಮ್
ಮಾಮೂಲಿ ಎಲ್ಲ ಕಡೆನೂ ಇದೇ ರೀತಿ.
ಇದೇ ರೀತಿಗಳು.
ನಾವಿವಾಗ ಸಿಂಗಲ್ ಡೋರ್ ಮಾಡ್ತೀವಿ, ಅವಾಗ ಡಬಲ್ ಡೋರ್ ಇತ್ತು.
ಇದು
ಓ ಮೈ ಗಾಡ್, ಎಷ್ಟು ದೊಡ್ಡದು ಸರ್ ಇದು ರುಬ್ಬುಕಲ್ಲು.
ರುಬ್ಬುಕಲ್ಲುಗಳು. ಅಂದರೆ ಆಗಿನ ಕಾಲದಲ್ಲಿ ಜನರು ಅಷ್ಟೇ ಇದ್ದರಲ್ಲ ಮನೆಯಲ್ಲಿ, ಅರವತ್ತು ಎಪ್ಪತ್ತು ಜನರು.
ಒಂದ್ಸತಿ ಹಾಕಿ ರುಬ್ಬಿದ್ರೆ ಮುಗೀತು.
ಒಂದು ಸರಿ ಅಲ್ಲ, ಮೂರ್ನಾಲ್ಕು ಸರಿ ಹಾಕಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅರವತ್ತು ಎಪ್ಪತ್ತು ಜನರಿಗೆ ಇವರು ಕಡಲಿಕ್ಕೂ ಅಷ್ಟೇ ಕಡಿಬೇಕಾಗ್ತದೆ.
ಹಾಂ ಹಾಂ ಹಾಂ.
ಒಂದು ದೊಡ್ಡ ಕಟೇರಿಯಲ್ಲಿ ದೋಸೆ ಎಲ್ಲ ಮಾಡೋದಾದ್ರೆ ಅಷ್ಟು ಇದು ಹಾಂ ಬೇಕಿತ್ತು.
ಓ, ಎಷ್ಟು ಹಿಂಗೆ ರುಬ್ಬೇಕಿತ್ತು, ಎಷ್ಟು ತೋಳುಬಲ ಬ ಬೇಕಿತ್ತು ನಮ್ಮ ಮಹಿಳೆಯರಿಗೆ. ನಾವು ಇವಾಗ ಸುಸ್ತಾಗಿ ಹೋಗ್ತೀವಿ.
ಮತ್ತು ಇಲ್ಲಿ ನೋಡಿ, ಇದು ಒತ್ತು ಶಾವಿಗೆ. ನಮಗೆ ಸುರಿಗೆ ಬಂದದ್ದು ಒತ್ತು ಶಾವಿಗೆ, ನಂತರ ತಿರುಗಿಸುವಂಥದ್ದು ಇದು.
ಮುಂಚೆ ಈ ರೀತಿಯಾಗಿ ಶಾವಿಗೆ ಕಾನ್ಸೆಪ್ಟು.
ಹಾಂ, ಇದು ಅನ್ನ ಬಸಿಯುವಂಥದ್ದು. ಇದಕ್ಕೆ ಬಾಗುಮರಿಗೆ ಅಂತ ಹೇಳ್ತೇವೆ. ಸುರಿಗೆ ಮರದ್ದು ಬಾಗುಮರಿಗೆ, ನಂತರ ಬಂದದ್ದು ಚೆರಿಗೆ.
ಓ, ಅಲ್ಲಿ ಮೇಲೆ ನೋಡ್ತಾ ಇದ್ದೀವಲ್ಲ, ಅಲ್ಲಿ ಪಕ್ಕದ್ದು ಅದು.
ಹಾಂ, ಅಲ್ಲಿ ಚೆರಿಗೆ
ಓಕೆ. ಓ, ಇದೆಲ್ಲ ಬೇರೆ ಬೇರೆ ರೀತಿ ಪಾತ್ರೆಗಳು ಸರ್.
ಪಾತ್ರೆಗಳು.
ಇದೆಲ್ಲ ಅವ್ರ ಮನೇಲಿ ಹೀಗೇನೆ ಬಿಟ್ಟಿದ್ರಾ?
ಅಂದರೆ ಕೆಲವು ವಸ್ತುಗಳನ್ನು ಶೆಣೈಯರು ಇದಕ್ಕೆ ಸೆಟ್ಟಿಂಗ್ ಮಾಡಿದ್ದಾರೆ, ಕೆಲವು ಆ ಮನೆಯಲ್ಲಿ ಸಿಕ್ಕಿದ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ.
ಓಕೆ
ಹಾಗೆ ಇದೆ.
ಓಕೆ. ಇದೇನಿದೆ ಸರ್ ವಿಶೇಷವಾಗಿದೆಯಲ್ಲ?
ಅದು ಅಕ್ಕಿ ಇದು ತೊಳೆದು ಇಡಲಿಕ್ಕೆ ಅದರಲ್ಲಿ ಇಟ್ಟು ಸೋಸುವಂಥದ್ದು ಜಾಲರಿ ಥರ.
ಅಕ್ಕಿ ತೊಳೆದು ಸೋಸೋದು, ಅಕ್ಕಿ ಜಾಲರಿ ಥರ ಹಿತ್ತಾಳೆದು ಅನ್ಸುತ್ತೆ.
ಇದು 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 ಕಾಪರ್, ತಾಮ್ರ.
ಓಕೆ, ತಾಮ್ರದ್ದು.
ಹಾಂ, ಇದು ಹಿತ್ತಾಳೆ.
ಓಕೆ.
ಇದಕ್ಕೆ ರೈಲ್ ಚೊಂಬು ಅಂತ ಹೇಳ್ತೇವೆ.
ಹಾಂ, ನಾವು ಬಾಟಲ್ ಕ್ಯಾರಿ ಮಾಡ್ತೀವಲ್ಲ,
ಮುಂಚೆ ಮುಂ ಹಾಂ ಮುಂಚಿನ ಕಾಲದಲ್ಲಿ ಯಾತ್ರೆಗೆ ಹೋಗುವಾಗ ರೈಲಲ್ಲಿ ಬಿಸಿನೀರು ತಗೊಂಡು ಹೋಗಲಿಕ್ಕೆ ಅದಕ್ಕೆ ಹೆಸರೇ ರೈಲ್ ಚೊಂಬು ಅಂತೇಳಿ.
ರೈಲ್ ಚೆಂಬ್ ಅಂತಲೇ.
ಹಾಂ, ಹೆಸರು.
ಬೇರೆ ಬೇರೆ ರೀತಿಯಾದ ಪಾತ್ರೆಗಳು, ಕುಕ್ಕೆ, ಮರ ಎಲ್ಲ ನೋಡ್ತೀವಿ.
ಹಾಂ, ವಸ್ತುಗಳು.
ಇದು ಪಾತ್ರೆ ಸ್ಟ್ಯಾಂಡ ಸ್ಟೀಲ್ದು ನಾವಿವಾಗ ನೋಡ್ತೀವಿ ಆ ರೀತಿ.
ಪಾತ್ರೆ ಸ್ಟ್ಯಾಂಡ್ ಮರದ್ದೇ ಮರದ್ದೇ ಹಾಂ,
ಸರ್, ಏನು ಚೆನ್ನಾಗಿ ಗಾಳಿ ಬೆಳಕು ಬರ್ತಾ ಇದೆ ನೋಡಿ ಇಲ್ಲಿ. ಲೈಟೇ ಬೇಡ, ಲೈಟಿಂಗ್ಸೇ ಬೇಡ.
ಬೇಡ. ಇದು ಯಜ್ಞಕುಂಡ ನೋಡಿ. ಅಂದರೆ ಕೆಲವು ಪೂಜೆಗಳನ್ನು ಮನೆಯಲ್ಲೇ ಮಾಡ್ತಿದ್ರು ಅದಕ್ಕೋಸ್ಕರ.
ಯಜ್ಞಕುಂಡದ ವಿಶೇಷತೆ ಏನು ಸರ್? ಓ, ಅರ್ಚಕರಲ್ವಾ, ಹಾಗಾಗಿ ಸಪ್ರೇಟಾಗಿ ಯಜ್ಞದ ಮನೆಯೇ ಮೀಸಲಾಗಿ ಇಡ್ತಾ ಇದ್ದು.
ಹಾಂ, ಅರ್ಚಕರು.
ಇಲ್ಲಿನ ಪೂಜಾ ವಸ್ತುಗಳು ಯಾವುದೇ ಇದೆ ಸರ್, ವಿಶೇಷತೆ ಏನು ಯಜ್ಞಕುಂಡಕ್ಕೆ ಬಳಸ್ತಾ ಇರೋಂಥದ್ದು?
ಅಂದರೆ ಯಜ್ಞಕುಂಡ ಅದು ಸ್ಪೆಷಲೇ. ಈಗಿನ ಕಾಲದಲ್ಲಿ ನಿಮಗೆ ಅದನ್ನೆಲ್ಲ ಕಾಣಲಿಕ್ಕೆ ಸಿಗುವುದಿಲ್ಲ. ಮತ್ತು ಅಲ್ಲಿ ಬೇಕಾದ ವಸ್ತುಗಳನ್ನೆಲ್ಲ ಅಲ್ಲಿ ಮಂಟಪ ನೋಡಿ, ಏಳು ಇದು ಅಂತಸ್ತಿನ ಮಟ್ಟ ಮಂಟಪ ಮಂಟಪ.
ಏಳು ಅಂತಸ್ತಿನ ಮಂಟಪ ನೋಡಿದ್ರೆ ದೇವಾಲಯ ದೇವಾಲಯ ನೋಡ್ದಂಗೆ ಆಗ್ತಾ ಇದೆಯಲ್ಲ ಸರ್.
ಹಾಂ,
ಸರ್, ಎಷ್ಟು ಚಿಕ್ಕ ಬಾಗ್ಲು, ಪುಟ್ಟ ಬಾಗ್ಲು ಇದೆಯಲ್ಲ.
ಅಂದರೆ ಮುಂಚಿನ ಕಾಲದಲ್ಲಿ ಐದು ಫೀಟ್ ಮತ್ತು ಐದೂವರೆ ಫೀಟನ್ನೇ ಇಡ್ತಿದ್ರು. ಯಾಕಂತ ಹೇಳಿದ್ರೆ ನಾವು ಮನೆ ಯಜಮಾನನಿಗೆ ತಲೆಬಾಗಿ ಹೋಗ್ಬೇಕಂತೇಳಿ ರೆಸ್ಪೆಕ್ಟ್.
ಇವಾಗ ನಂಗೆ ಹಿಂಗೆ ಸ್ಟ್ರೈಟಾಗಿ ಹೋಗ್ತಾ ಇರ್ಲಿಲ್ಲ ಹಂಗೆ. ಹೌದು, ಇಲ್ಲಿ ಒಂದು ಗಂಟೆನ ಇಡ್ತಾ ಇದ್ದಿದ್ದು.
ಗಂಟೆ ಅಂದರೆ ಪೂಜೆವಾಗುವಾಗ ಆ ಗಂಟೆಯನ್ನು ಬಾರಿಸು ಜಾಗ.
ಶಂಖ ಮತ್ತೆ ಜಾಗಟೆನೂ ಇದೆ.
ಎಲ್ಲ ಪೂಜೆಗೋಸ್ಕರ.
ಓಕೆ, ಇಲ್ಲಿ ಮನೆಗಳೆಲ್ಲ ನೋಡ್ತೀವಲ್ಲ, ಏನಿದು?
ಊಟಕ್ಕೆ ಹೋಗುವಾಗ ಮುಂಚಿನ ಕಾಲದಲ್ಲಿ ಮನೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತಿದ್ರು, ನೆಲದಲ್ಲಿ ಮನೆ ಇಟ್ಟು ಊಟ ಮಾಡ್ತಿದ್ರು.
ನೆಲದಲ್ಲಿ ಡೈನಿಂಗ್ ಟೇಬಲ್ ಯಾವ ತರ ಇರುತ್ತೆ ಹಂಗೆ ನೆಲನೇ.
ಹಾಂ, ಅದಕ್ಕೆ ಸಹ ನಿಮಗೆ ಅದರ ಸಿಸ್ಟಮನ್ನು ನಾನು ಹೇಳ್ತೇನೆ.
ಓ, ಆ ಕಡೆ ಬೇರೆ ಕಡೆ ಇದೆ.
ಹಾಂ, ಇನ್ನೊಂದು ಒಂದೊಂದು ಮನೆಯದು ಒಂದೊಂದು ವಿಶಿಷ್ಟ ಉಂಟು. ಈಗ ನಿಮಗೆ ಮೇಲೆ ಬಾಲ್ಕನಿಗೆ ಹೋಗಿ ಬರ್ಬೋದು, ಅಲ್ಲಿ ಏನು ವಿಶೇಷತೆ ಇಲ್ಲ, ಆದರೆ ಹೋಗಿ ನಿಮಗೆ ಬರ್ಬೋದು, ಇಲ್ಲಿ ಮೇಲಿಂದ ಹೋಗ್ಬೋದು
ಅಂದರೆ ಬಾಲ್ಕನ್ ಬಾಲ್ಕನಿ ಸಿಸ್ಟಮ್ಮು ಅವಾಗಲೇ ಇದೆ.
ಇತ್ತು.
ಅವಾಗಿನ ಮಹಡಿ ಮೇಲಿನ ಮನೆ ಹೇಗಿರ್ತಾ ಇತ್ತು ಅಂತ ನಾವಿಲ್ಲಿ ನೋಡ್ಬೋದು. ಗಾಳಿ ಬೆಳಕಾಗಿರ್ಬೋದು, ಇಲ್ಲಿ ಒಂದು ರೀತಿಯಾಗಿ ಪರ್ಸ್ನಲ್ ಆಗಿ ಎಲ್ಲ ಕೂತ್ಕೊಂಡು ಮಾತಾಡ್ಬೋದಿತ್ತು. ಇವಾಗ ಮೇಲ್ಗಡೆ ಬಾಲ್ಕನಿ ಎಲ್ಲ ನೋಡಿದ್ವಲ್ಲ, ಬಾಲ್ಕನಿಯಲ್ಲಿ ಒಂದು ರೀತಿಯಾಗಿ ತೊಟ್ಲು ಬೇರೆ ರೀತಿಯಾಗಿದೆ. ಈ ಕಡೆ ಬಾಲ್ಕನಿ ವ್ಯವಸ್ಥೆ ಅಂತ ಹೇಳಿದ್ರೆ ಅಲ್ಲಿ ಎರಡು ಚೇರ್ಗಳು ಹಾಕಿದ್ದೀರಾ, ಏನದು ವಿಶೇಷತೆ?
ಅಂದರೆ ಹಾಗೆ ಮುಂಚಿನ ಕಾಲದಲ್ಲಿ ಈ ನಮಗೆ ಈಗ ಎಲ್ಲ ಪಾರ್ಕಿಗೆ ಸುತ್ತಿ ಬರುವಂಥ ಅಭ್ಯಾಸಗಳಿತ್ತು. ಆಗಿನ ಕಾಲದಲ್ಲಿ ಅದೇನಿಲ್ಲ, ಸಂಜೆ ಹೊತ್ತಿಗೆ ಅವರು ಅಲ್ಲಿ ನಿಂತ್ಕೊಂಡು ಮಾತಾಡುವಂಥದ್ದು, ಒಂದು ರೇಡಿಯೋ ಕೇಳುವಂಥದ್ದು, ಆ ಸಿಸ್ಟಮ್ಗಳಿಗೋಸ್ಕರ ಆ ಸಿಸ್ಟಮ್ ಮೇಲೆ ಇರುವಂಥದ್ದು.
ತೊಟ್ಲೆಲ್ಲ ಇದೆ, ತುಂಬ ಚೆನ್ನಾಗಿದೆ ತೊಟ್ಲು.
ಹಾಂ, ಅಂದರೆ ಅಂದರೆ ಒಂದು ಮನೆಯಲ್ಲಿ ಕಮ್ಮಿ ಅಂದರೂ ಒಂದು ಆರೇಳು ಜನ ಗರ್ಭಿಣಿಯರಿರ್ತಾರೆ. ಅದು ಶಿಫ್ಟಿಂಗ್, ಒಂದು ಸ್ವಲ್ಪ ಜನ ಇಲ್ಲಿ ಇರ್ತಾರೆ, ಒಂದು ಸ್ವಲ್ಪ ಜನ ಹಾಗೆ ಇರ್ತಾರೆ, ಹಾಗೆ ಆ ಸಿಸ್ಟಮ್ಗಳು ಇದೆಲ್ಲ.
ಓಕೆ, ಇವಾಗ ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾರೆ, ಅವಾಗ ಹಂಗಲ್ಲ. ಕೂಡು ಪುಟ್ ಕೂಡು ಕುಟುಂಬದಲ್ಲೇ ಎಷ್ಟೇ ಕಷ್ಟ ನಷ್ಟ ಆದರೆ ಇಲ್ಲೇ ಇರಬೇಕಿತ್ತು.
ಹಾಗೆಲ್ಲ ಕೂಡು ಕುಟುಂಬ ಒಂದೇ ಇದು.
ಇದು ಅರ್ಚಕರ ಮನೆ,
ಹಾಂ, ಅರ್ಚಕರ ಮನೆ. ಮತ್ತು ಆಗಿನ ಕಾಲದಲ್ಲಿ ಇದ್ದದ್ದು ಎರಡೇ, ಹೊಟ್ಟೆಗೆ ಮತ್ತು ಬಟ್ಟೆಗೆ ಹೇಳುವಂಥದ್ದು. ನಾವು ವರ್ಷದಲ್ಲಿ ಒಂದು ಬಾರಿ ಬಟ್ಟೆ ತಗೊಳ್ಳುವಂಥದ್ದು ಹಬ್ಬದ ದಿವಸಗಳೇ. ಹೊಟ್ಟೆಗೆ ಅಂದರೆ ನಾವು ದುಡ್ದದ್ದೇ. ಹಾಗಾಗಿ ಆ ಮನೆಯಲ್ಲಿ ಆ ಕೂಡು ಕುಟುಂಬ ಹುಟ್ಟು ಬರಲಿಕ್ಕೆ ಅದೇ ಕಾರಣ, ಅಂದರೆ ಬೇರೆ ಯಾವುದೂ ಇರಲಿಲ್ಲ ಅದಕ್ಕೆ. ಹೊಟ್ಟೆಗೆ ಮತ್ತು ಬಟ್ಟೆಗೆ ಇರು ಎರಡೇ ಇರುವಂಥದ್ದು.
ಒಳ್ಳೆ ಕಾನ್ಸೆಪ್ಟು.
ಹಾಂ.